ಜೈ ಭೀಮ್ ನಮನಗಳನ್ನು ಸಲ್ಲಿಸುತ್ತಾ, ಬಂಧುಗಳೇ, ಇದುವರೆಗೂ ನಮ್ಮ ಹಿರಿಯರು ಹೇಳಿದ್ರು, ಕೇವಲ ಅಹಿಂದ ನಾಯಕ ಅಹಿಂದ ನಾಯಕ ಅಂತ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿದ್ರು. ಅವರು ಅಹಿಂದ ನಾಯಕರು ಅಂತ ಅನ್ನೋದಕ್ಕಿಂತ ಮುಂಚೆ ಇಡೀ ಕರ್ನಾಟಕದ ಜನತೆಯ ನಾಯಕ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ ಬಂಧುಗಳೇ. ಯಾಕಂದ್ರೆ ದಿನನಿತ್ಯ ತಾವು ನೋಡ್ತಿರ್ಬೋದು, ಪೇಪರ್ನಲ್ಲಿ ನೋಡ್ತಿರ್ಬೋದು, ಟಿವಿಯಲ್ಲಿ ನೋಡ್ತಿರ್ಬೋದು, ಒಬ್ರು ಮುಖ್ಯಮಂತ್ರಿ ಅಂತ ಶ್ರೇಷ್ಠ ಮುಖ್ಯಮಂತ್ರಿಗೆ ಇಂತ ಬಿಜೆಪಿ ಸರ್ಕಾರ ಇವತ್ತು ಕೆಟ್ಟ ಹೆಸರು ಕೊಡ್ತಿರ್ತಕ್ಕಂಥ ಉದ್ದೇಶವನ್ನ ಮಾಡ್ತಾ ಇದೆ. ಉದ್ದೇಶ ಇಷ್ಟೇ.
ಖಂಡಿಸಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯ ನಾಯಕರಾಗಿರ್ತಕ್ಕಂಥ ಡಿ
ಇರ್ತಕ್ಕಂಥ ಒಂದು ಜನಪರ ಗ್ಯಾರಂಟಿ ಯೋಜನೆಯನ್ನ ಅವ್ರ ಕಣ್ಣಿಗೆ ಸುಸ್ತಾ ಇದೆ. ಯಾಕಂದ್ರೆ ಎಷ್ಟೋ ಜನ ತಾಯಂದ್ರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಹಸು ಇಲ್ಲ.
ಸಂವಿಧಾನವನ್ನು ಅಭ್ಯಾಸ ಮಾಡಿ ಮತ್ತೆ ಬರ್ರಿ ನೀವು ರಾಜ್ಯಪಾಲಕ್ಕೆ ನಿಮ್ಮನ್ನು ಸ್ವಾಗತ ಮಾಡ್ತೇವೆ. ನೀವು ಮೊದಲ ಇಲ್ಲಿಂದ ಹೋಗ್ರಿ. ತೊಲಗಲಿ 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 ತೊಲಗಲಿ. ಬಂಧುಗಳು.
ಮಾನ್ಯ ರಾಷ್ಟ್ರಪತಿಗಳಿಗೆ ತಾವು ಶಿಫಾರಸು ಮಾಡಬೇಕು ಅಂತೇಳಿ ವೇದಿಕೆ ಮೂಲಕ ವಿನಂತಿಸಿಕೊಂಡು ಈ ಮನವಿಯನ್ನ ನಮ್ಮೆಲ್ಲ ಹೋರಾಟದ ಮುಖಂಡರು ವಹಿಸಿಕೊಂಡಿರ್ ವಹಿಸಿಕೊಂಡಿರ್ತಕ್ಕಂಥ ಸೋಮನಾಥ್ ಕಳ್ಳಿಮನಿಯಣ್ಣವರು, ಸಿದ್ದು ರಾಯಣ್ಣವರು, ಜೊತೆಗೆ ಕಲಾದಿಗೆ ಅವರು ಮತ್ತು ನಮ್ಮ ಧರ್ಣಾಕರ್ ಅವರು, ನಮ್ಮ ಎಲ್ಲ ಎಲ್ಲ ಶ್ರೀಶೈಲಣ್ಣವರು ಎಲ್ಲರೂ ಕೂಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಕೊಡ್ತಾ ಇದ್ದಾರೆ. ಅನ್ಯಾಯ ಮಾಡ್ತಾರ, ನಮ್ಮವರೇ ಸಂವಿಧಾನ ವಿರುದ್ಧ ಹೋಗ್ತಾರಂದ್ರೆ ಅವ್ರಿಗೆ ಯಾರು ಮಾಡೋ ಚಮಚಗಳವರು, ಮೇಲ್ವರ್ಗದ ಚಮಚಗಳು. ಆ ಚಮಚಗಳನ್ನ ಹಿಡಿಯುವ ಕೈಗಳನ್ನ ಕಡಿತಕ್ಕಂತ ಕೆಲಸ ಮೊದಲನೇದಾಗಿ ಮಾಡ್ತಕ್ಕಂಥದ್ದೇ ಕರ್ನಾಟಕ ರಾಜ್ಯದಲ್ಲಿ ಸಂಘರ್ಷ ಸಮಿತಿ ಅಂತಕ್ಕಂಥದ್ದನ್ನ ಹೇಳಿದ್ರು. ಹಾಗಾಗಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಒಳ್ಳೆಯ ಆಡಳಿತವನ್ನು ನಡೆಸಿದ್ದಾರೆ. ಯಾರು ಕೊಟ್ಟಿದ್ದಾರೆ ನಮಗೆ? S C P S S C S P T S P ಅಂತಕ್ಕಂಥ ಯೋಜನೆ ಇಡೀ ಭಾರತ ದೇಶದ ಮೂವತ್ತು ರಾಜ್ಯಗಳಲ್ಲಿ ಸೋಸಿ ನೋಡಿದಾಗ ಏನು ದೂಟ್ ಬೂಟಿ ಹತ್ತಿರ್ತಕ್ಕಂಥ ಧೂಳಿಗರು ಕೂಡ ಸಮ ಇಲ್ಲ ಅಂತಕ್ಕಂಥದ್ದು ಹೇಳಿ. ಅದ್ರ ಜೊತೆಗೆ ಇನ್ನೊಬ್ಬ ಮೊನ್ನೆ ಎಂ ಪಿ ಎಲೆಕ್ಷನ್ ನಿಂತಿದ್ದ ಬಿದ್ದ ಅವ ನೂರಾರು ಹೆಣ್ಮಕ್ಳಿಗೆ ಸ್ತ್ರೀಲೋಲ ಚಟುವಟಿಕೆ ಮಾಡಿ ನೂರಾರು ಹೆಣ್ಮಕ್ಳು ಕೂಡ ಬಾಳ್ವೆ ಹಸ್ತ ಹಾಳು ಮಾಡಿರ್ತಕ್ಕಂಥ ವ್ಯಕ್ತಿ ಇವತ್ತು ಜೆಡಿಎಸ್ ನ ಪ್ರಮುಖ ಸ್ಥಾನದಲ್ಲಿರ್ತಕ್ಕಂಥವ್ರು. ಅವ್ರು ನಮ್ಮ ಸಿದ್ದರಾಮಯ್ಯ ಸಾಹೇಬ ನಿಖರಗಿದ್ದೀರಿ, ನೀವು ಬೆಳಗಿದ್ದೀರಿ.
ಅದು ಆಗಲಿ, ಬಿಜೆಪಿಯ ಅತ್ಯಂತ ಪ್ರಮುಖ ರಾಜಕೀಯ ವ್ಯಕ್ತಿ, ಹೆಸರು ಏನೋ ಅಂತಾರ, ಮಾಜಿ ಮುಖ್ಯಮಂತ್ರಿ, ಹೆಸರು ಹೇಳಕ್ ನಾಚಿಕೆ ಬರ್ತದ ನನಗೆ, ಹೆಸರು ಹೇಳ ನಾಚಿಕೆ ಬರ್ತದ. ಅಂತ ಕೆಲಸದಾಗ ಸಣ್ಣ ಹುಡುಗಿಗೆ ಮುಟ್ಟಿದೆ ಅಂತ ಹೇಳಿ ಪೋಸ್ಕೋ ಕೇಸ್ ಆಗ್ಯದ. ಅದಕ್ಕೆ ಸ್ಟೇ ತಂದಿದ್ರಿ. ಮೊನ್ನೆನೆ ಅದನ್ನ ರಿಲೀವ್ ಆಗ್ಯದ, ಮತ್ತದು ಮತ್ತೆ ತನಿಖೆ ನಡೆದದ. ಯಡಿಯೂರಪ್ಪನಂತಕ್ಕವ್ರು ಪೋಸ್ಕೋ ಕೇಸ್ನಾಗ ಅದಾರ, ಅವರು ಸಿದ್ದರಾಮಯ್ಯಗ ಬಟ್ಟಿಟ್ಟು ಮಾತು ಬಿಡ್ರಿ. ಬಿಜೆಪಿ ಅವರು ಆಡಳಿತ ನಡೆಸಿದ್ರಿ ಹಿಂದಿನ ನಿರ್ಮಾಣದಲ್ಲಿ. ನಿಮ್ಮ ಕಾಲಾವಧಿಯೊಳಗ ನಿಮ್ಮಲ್ಲಿರ್ತಕ್ಕಂಥ ಸಚಿವರು ಒಂದು ದೇವಸ್ಥಾನ ಅಂತೇಳಿ ಕರಿತಕ್ಕಂಥ ವಿಧಾನಸೌಧದೊಳಗ ಅಶ್ಲೀಲ ವಿಡಿಯೋಗಳನ್ನು ನೋಡ್ಕೋತ ಕೂತದ್ದು ಇತಿಹಾಸದ ಈ ಚರಿತ್ರೆಯಲ್ಲಿ. ನಿಮ್ಮಿಂದ ಇನ್ನ ಇಬ್ರು ಜೈಲ್ನಾಗ ಅದಾರ ಅಲ್ಲಿ. ಒಬ್ಬ ಎಂ ಪಿ, ಮಾಜಿ ಎಂ ಪಿ ಇದ್ದವ, ಇನ್ನೊಬ್ಬ ಹಾಲಿ ಎಂ ಎಲ್ ಸಿ ಇದ್ದವ. ಎಂ ಎಲ್ ಸಿ ಇದ್ದವನ್ನೇರ ಕೇಳಬಾರ್ದು, ಗಂಡಸರಿಗೆ ರೇಪ್ ಮಾಡಿ ಒಳಗ ಗಂಡಸರಿಗೆ ರೇಪ್ ಮಾಡಿ ಒಳಗ ಹೋದವ. ಸಿದ್ದರಾಮಯ್ಯ ಸಾಹೇಬರ್ ನೀವು ಬಹಳ ಸುಮಾರು ಇದ್ದೀರಿ ಅಂತ ಹೇಳ್ತಿರಲ್ಲ, ನೀವು ಕತ್ತಿ ಕಳ್ಳಿ ಅಂತ ಹೇಳ್ಕೊಟ್ಟ. ಇನ್ನೊಬ್ರಿಗೆ ಕೊಟ್ಟರ ಮುರುಗೇಶ್ ನಿರಾಣಿ ಅವ್ರ ಮೇಲೆ ಕೊಟ್ರ, ಇನ್ನೊಬ್ರಿಗೆ ಕೊಟ್ಟಾರ ಜನಾರ್ದನ್ ರೆಡ್ಡಿ ಮೇಲೆ ಗಣಿ ದಣಿ ಅಂತ ಹೇಳಿ ಕರಿತೀವಲ್ಲ, ಅವ ಗಣಿ ಕಳ್ಳ ಅಂತ ಹೇಳಿ ಕೊಟ್ಟಾರ. ಇದೇ ಕೇಂದ್ರದ ಮಂತ್ರಿ ಆಗಿರ್ತಕ್ಕಂಥ ಕುಮಾರಸ್ವಾಮಿ ಮೇಲೆ ಐದು ನೂರ ಐವತ್ತು ಎಕರೆ ಲ್ಯಾಂಡ್ ಬೋಗಸ್ ಆಗಿ ಎತ್ತಿ ಹಾಕಿದೆಪ್ಪ, ಅವ್ರ ಮೇಲೆ ತನಿಖೆ ಮಾಡ್ಬೇಕಂತ ಕೊಟ್ಟರು ಕೊಟ್ರು ಕೂಡ ರಾಜ್ಯಪಾಲ ಆಗಿರ್ತಕ್ಕಂಥ ವ್ಯಕ್ತಿ ಅವ್ರ ಮೇಲೆ ಕೊಡ್ಬೇಕಾಗಿತ್ತು. ಅವ್ರ ಮೇಲೆ ಯಾರ ಮೇಲೆ ಕೊಟ್ಟಿಲ್ಲ. ಇದರ ಅರ್ಥ ಪೂರ್ವಾಗ್ರಹ ಪೀಡಿತರಾಗಿ ಅಧಿಕಾರ ನಡೆಸುತ್ತಿದ್ದಾರೆ ಈ ಕರ್ನಾಟಕ ರಾಜ್ಯದ ರಾಜ್ಯಪಾಲರು. ಪೂರ್ವಾಗ್ರಹ ಪೀಡಿತ ಅಂದ್ರೆ ಏನು? ನಾವೇನೇ ಇರ್ಲಿ ಕೆಟ್ಟದ್ದು, ಅವ್ರೇನೇ ಮಾಡ್ಲಿ ಒಳ್ಳೇದು. ಆ ಕಾರಣಕ್ಕಾಗಿ ರಾಷ್ಟ್ರಪತಿಗಳಿಗೆ, ರಾಜ್ಯಪಾಲರಿಗೆ, ಈ ದೇಶದ ಯಥಾಸ್ಥಿತಿವಾದಿಗಳಿಗೆ ನಾವು ತಿಳಿಸಿಕೊಡ್ಬೇಕು ಅಂತ ಹೇಳಿ ಇವತ್ತು ಒಬ್ಬ ಸತ್ಯವನ್ನ ಪ್ರತಿಪಾದನೆ ಮಾಡಿಕೊಂಡು ಹೋಗ್ತಕ್ಕಂಥ ವ್ಯಕ್ತಿಯ ವಿರುದ್ಧ, ಒಬ್ಬ ಸಾಮಾಜಿಕ ನ್ಯಾಯವನ್ನ ಪ್ರತಿಪಾದನೆ ಮಾಡ್ಕೊಂಡು ಹೋಗ್ತಕ್ಕಂಥ ವ್ಯಕ್ತಿಯ ವಿರುದ್ಧ, ಒಬ್ಬ ಮಹಿಳೆಗೆ ನ್ಯಾಯವನ್ನ ಕೊಡ್ತಕ್ಕಂಥ ವ್ಯಕ್ತಿಯ ವಿರುದ್ಧ, ದೀನರ, ದಲಿತರ, ದುರ್ಬಲರಿಗೆ ನ್ಯಾಯವನ್ನ ಕೊಡ್ತಕ್ಕಂಥ ವ್ಯಕ್ತಿ ಈ ದೇಶದಲ್ಲಿ ಯಾರಾದ್ರೂ ಇದ್ರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಅಂತಕ್ಕಂಥದ್ದನ್ನು ಹೇಳ್ತಾರೆ. ಈ ಸಿದ್ದರಾಮಯ್ಯ ಸಾಹೇಬರು ಮಾಡ್ತಕ್ಕಂಥ ಒಳ್ಳೊಳ್ಳೆ ಕೆಲಸಗಳು ಈ ದೇಶದ ನಾಲಾಯಕರಿಗೆ ಆಗಿ ಬರ್ತಾ ಇಲ್ಲ, ಈ ದೇಶದ ಜಾತಿವಾದಿಗಳಿಗೆ ಆಗಿ ಬರ್ತಾ ಇಲ್ಲ. ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಬ್ರಿಟಿಷ್, ಈ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿ, ಸರ್ವ ಸಮಾಜದ ಸರ್ವ ಧರ್ಮದ ಜನನಾಯಕ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರನ್ನ ಬೆಂಬಲಿಸಿ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ದಲಿತ ಸಂಘ ಡಾಕ್ಟರ್ ಡಿ ಜಿ ಸಾಗರ್ಜಿ ಅವರ ನೇತೃತ್ವದಲ್ಲಿ ಇವತ್ತು ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದು, ಈ ಪ್ರತಿಭಟನಾ ಮೆರವಣಿಗೆಯಲ್ಲಿ ಆಗಮಿಸಿರ್ತಕ್ಕಂಥ ನನ್ನೆಲ್ಲ ಜಿಲ್ಲೆಯ ಬಹುತೇಕ ಎಲ್ಲ ಹೋರಾಟಗಾರರ ಬಂಧುಗಳಲ್ಲಿ ಮತ್ತು ಎಲ್ಲ ನನ್ನ ವಿಜಯಪುರ ಜಿಲ್ಲೆಯ ಕ್ರಾಂತಿ ಕಿಡಿಗಳಲ್ಲಿ ಈ ವೇದಿಕೆ ಮೂಲಕ ಅನಂತ ಕೋಟಿ ಜೈ ಭೀಮ್ ನಮಸ್ಕಾರಗಳನ್ನ ಮೊದಲನೇದಾಗಿ ನಾನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಚೇರ್ಮನ್ ರಗಡ್ ಗಳಿಸ್ತೇವ್ರಿ ಅಂತ ಹೇಳ್ತಾರ. ಒಬ್ಬ ಸಿ ಎಂ ಅವ್ರು ಅಡ್ತಾರ ಗಳೆ ಹೊಡಿತಾರ. ಮೊನ್ನೆ ನೋಡಿ ಗಾಬರಿ ಆಗಿಲ್ಲ ಟಿವಿ ನೋಡಿಕೆ ಅಂತವ್ರ ಗಳೆ ಹೊಡ್ಯಾಕ ನಮ್ಗೆ ಎದಕ್ ಬೇಕಪ್ಪ ಅಂದಿನ. ಅದಕ್ಕೆ ಅಂತವ್ರ ಮೇಲೆ ಇಂಥವ್ರು ಮಾಡ್ತಾರ. ಮತ್ತೆ ಅಂತ ಅದಕ್ಕೆ ಗೌಡ್ರನ್ನ ದೊಡ್ಡದಿರ್ತದ, ಗೌಡ್ರನ್ನ ದೊಡ್ಡದಿರ್ತದ. ಅದಕ್ಕೆ ನಾವೆಲ್ಲ ತಳಮಟ್ಟದವ್ರು ಬಹಳ ಸುದ್ದಿರ್ಬೇಕು. ಎಲ್ಲಾ ನಾವು ಬಂಧುಗಳೇ, ನಾವೆಲ್ಲ ಒಗ್ಗಟ್ಟಿದ್ರ ಏನಾದ್ರೂ ಸಾಗಿಸಬಹುದು ಅನ್ನಂತ ಭರವಸೆ ಹೇಳ್ತೀನಿ. ಅಂಬೇಡ್ಕರ್ ಅವರು ಹೊರಗ್ ಕೂತ್ ಸಾಲಿ ಕಲ್ತ್ರು, ನಮಗ್ ಒಳಗ್ ಕೂತ್ ಸಾಲಿ ಕಲಿಕೆ ಅವಕಾಶ ಮಾಡಿಕೊಡಂತ ಅಂಬೇಡ್ಕರ್ ಅವರಿಗೆ ನಾವು ಒಳಗ್ ಕೂತು ಯಾರು
ಹೋರಾಟ ಹೋರಾಟ ಕಿಚ್ಚು ಎಲ್ಲಿಗೆ ಹತ್ತಿಸಾರಪ್ಪ ಅಂತಪ್ಪ ಅಂತಂದ್ರ ಇದಕ್ಕೆ ಕಾರಣೀಕರ್ತರು ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈಗ ಪ್ರತಿಯೊಬ್ಬರು ಬಂದು ಇಲ್ಲಿ ಡಿ ಸಿ ಅವರ ಆಫೀಸ್ ಮಾರಿ ಕೊಟ್ಟು ಎಲ್ಲರೂ ನಾವು ಒಂದು ನಮ್ಮ ಹಕ್ಕಿಗಾಗಿ ನಾವೇನ ಒಂದು ಮನವಿ ಕೊಡ್ತಾ ಇದ್ದೀವಿ. ಈ ಹಕ್ಕು ಕೊಟ್ಟಂತವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದನ್ನೆಲ್ಲರೂ ತಿಳ್ಕೊಬೇಕಾಗಿ. ಈ ಸದ್ದ ಬಿಜೆಪಿ ಸರ್ಕಾರ ಏನ್ ಮಾಡ್ಲಕತ್ತದಪ್ಪ ಅಂತಂದ್ರ ಸಂವಿಧಾನನೇ ಅವ್ರು ಧಿಕ್ಕರಿಸ್ಲಕತ್ತಾರ. ಮಾನ್ಯ ರಾಜ್ಯಪಾಲರು ಸಂವಿಧಾನಬದ್ಧವಾಗಿ ಅವ್ರು ಕೆಲಸ ಮಾಡಬೇಕಾಗಿದ್ದನ್ನ ಅದನ್ನ ಒಂದು ಪಕ್ಷ ಒಂದು ಪಕ್ಷದ ವತಿಯಿಂದ ಕೆಲಸ ಮಾಡ್ತಾ ಇದ್ದಾರೆ, ಒಂದು ಪಕ್ಷದ ಒಂದು ಏಜೆಂಟ್ಗಿರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಸದ್ದ ಪ್ರತಿಯೊಂದು ಸ್ವಲ್ಪ ರಾಜ್ಯಪಾಲರ ಆ ತರ ಮಾಡಕತ್ತಾಗ ಸಂವಿಧಾನ ಎಲ್ಲಿ ಉಳಿತದ? ಈ ಫಸ್ಟ್ ಮೊದಲಿಗೆಪ್ಪ ಅಂತಂದ್ರ ಬಿಜೆಪಿ ಅವರು ಸಂವಿಧಾನನೇ ತೆಗೆದು ದಂಡಿಗೆ ಇಡ್ಬೇಕು ಅನ್ನಂತ ಮನೋಭಾವ ಅವ್ರ ಹತ್ರ ನಿತ್ತಲ್ಲ, ಅದು ನಮ್ಮ ನಮ್ಮ ರಾಜ್ಯ ಸರ್ಕಾರ ಮೇಲೆ ಅದನ್ನ ಪ್ರಯೋಗ ಮಾಡಿ ಈಗಾಗಲೇ ಓಪನ್ ಮಾಡಿ ತೋರ್ಸ್ಲಕತ್ತಾರ.
ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇದು ಟೋಟಲ್ ಶೋಷಿತವಾಗಿ ಅಹಿಂದ ವರ್ಗದವರನ್ನು ಟಾರ್ಗೆಟ್ ಮಾಡುವಂತ ಒಂದು ಷಡ್ಯಂತ್ರ ಇದರಲ್ಲಿ ಅಡಗಿದೆ. ಆದ ಕಾರಣ ನಾವೆಲ್ಲರೂ ಒಕ್ಕಟ್ಟಾಗಿ ಈ ಷಡ್ಯಂತ್ರದ ವಿರುದ್ಧ ಹೋರಾಟ ಮಾಡಲಿಕ್ಕೆ, ಏನು ಕಾನೂನಿನ ಹೋರಾಟ, ಜನಪರ ಹೋರಾಟ ಮಾಡಲಿಕ್ಕೆ ಎಲ್ಲರೂ ಒಕ್ಕಟ್ಟಾಗಿ ನಿಂತಿದ್ದ ಸಿದ್ದರಾಮಯ್ಯ ಬೆನ್ನೆಲುಬಿಗೆ ನೀವು ಎಲ್ಲ ನಿಲ್ಲುವಂತ ಒಂದು ವಿಚಾರವನ್ನ ನೀವೇನು ಇವತ್ತು ಮಾಡಿದ್ರಿ, ಇದು ಬಹಳ ಮೆಚ್ಚುವಂತದ್ದನ್ನಂತ ಮಾತನ್ನು ಹೇಳಿ ಇನ್ನೂ ಕೂಡ.
ರಾಯಣ್ಣವರು ಹಾಗೂ ಮಯೂರ ಸರ್ ಅವರು ಹಾಗೂ ಕರಿಮಣಿ ಸಾಹೇಬ್ ಬಂದಿತ್ತು ಎಲ್ಲ ನಾಯಕರ ನೇತೃತ್ವದಲ್ಲಿ ಇವತ್ತು ಹಮ್ಮಿಕೊಂಡಿರುವ ಈ ಪ್ರತಿಭಟನಾ ರ್ಯಾಲಿಗೆ ಆಗಮಿಸಿದ ಎಲ್ಲ ನಮ್ಮ ಗೌರವಾನ್ವಿತ ಎಲ್ಲರಿಗೂ ವಂದಿಸುತ್ತಾ, ಈಗಾಗಲೇ ಈ ರಾಜ್ಯ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ ಬಗ್ಗೆ ಏನು ಅಬ್ರಾಮ್ ಅಂತ ಒಬ್ಬ ನಾಲಾಯಕ ಏನ್ ದೂರ್ ಕೊಟ್ಟಿದ್ದಾನೆ, ಅದು ಹ್ಯಾಂಗ್ ಬ್ಲಾಕ್ ಮೇಲ್ ಹ್ಯಾಂಗ್ ಇರ್ತಾರಪ್ಪ ಅಂತಂದ್ರ, ಯಾವ್ದು ಈಗ ನಾವು ಇವತ್ತು ಮನವಿ ಕೊಡಕ್ ಬಂದೀವಿ ಡಿ ಸಿ ಸಾಹೇಬ್ರಿಗೆ. ಏನೇ ಮನವಿ ಇರ್ಲಿ, ಏನೇ ನಮ್ ದೂರ ಇರ್ಲಿ, ಅದ್ರ ಬಗ್ಗೆ ಮೊದಲು ತನಿಖೆ ಆಗ್ಬೇಕು. ಈಗ ಸಿದ್ದರಾಮಯ್ಯ ವಿರುದ್ಧ
ಡಿಪಾರ್ಟ್ಮೆಂಟ್ ದವರೇ ಇದು ಕೊಟ್ಟಿದ್ರು. ಆದ್ರೆ ಅವ್ರಿಗೆ ಇನ್ನೂ ಅವ್ರಿಗೂ ಅವ್ರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಲಿಲ್ಲ. ಈ ಸಿದ್ದರಾಮಯ್ಯ ಸಾಹೇಬರ ಬಗ್ಗೆ ಅವ ತಕ್ಷಣವಾಗಿ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ರಾಜ್ಯಪಾಲರು ಕೆಲಸ ಮಾಡ್ತಾ ಇದ್ದಾರೆ. ಅದು ಸಂವಿಧಾನ ವಿರೋಧಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತಹ ಸಂವಿಧಾನ ವಿರೋಧಿ ಅದಾರ ಅಂತ ಹೇಳಿ ಈ ಸಂದರ್ಭದಲ್ಲಿ ಖಡಾಖಂಡಿತವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು, ದಲಿತ ಸಂಘರ್ಷ ಸಮಿತಿ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಈಗ ನಾವು ಇಷ್ಟು ಶಾಂತಿಯುತವಾಗಿ ನಾವು ಪ್ರತಿಭಟನೆ ಮಾಡಿದೀವಿ ನಮ್ಮೆಲ್ಲ ಜಿಲ್ಲಾ ನಾಯಕರ ನೇತೃತ್ವದಲ್ಲಿ. ತಾವು ಕೇಂದ್ರ ಸರ್ಕಾರ, ಕೇಂದ್ರ ಬಿಜೆಪಿ ಸರ್ಕಾರ ಅಲ್ಲಿ ರಾಜ್ಯದ ಬಿಜೆಪಿ ನಾಯಕರಿಗೆ ನಾನು ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದೀನಿ. ತಾವು ಏನು ಷಡ್ಯಂತ್ರ ಮಾಡ್ತಾ ಇದ್ದೀರಿ, ಕೂಡ್ಲೆ ಷಡ್ಯಂತ್ರದಿಂದ ಹಿಂದೆ ಸರಿಬೇಕು. ಇಲ್ದಿಲ್ದಿದ್ದರೆ ಮುಂದೆ ಬರುವ ದಿವಸಗಳಲ್ಲಿ ಬಿಜಾಪುರ ವಿಜಯಪುರದಿಂದ ನಾವು ಉಗ್ರವಾದ ಪ್ರತಿಭಟನೆ ಮಾಡಿ ಯಾವ ಯಾವುದಕ್ಕೂ ಹದುದಿಲ್ಲ. ನಮ್ಮ ಎಲ್ಲ ನಾಯಕರ ನೇತೃತ್ವದಲ್ಲಿ ಮುಂದೆ ಬರುವ ದಿವಸಗಳಲ್ಲಿ ಉಗ್ರವಾದ ಪ್ರತಿಭಟನೆ ಮಾಡೇ ಮಾಡ್ತೀವಿ ಅಂತ ಸಂದರ್ಭದಲ್ಲಿ ಹೇಳಿ ನಮಗೆ ಮಾತಾಡಿ.
ದಿವಸ ಅಂಬೇಡ್ಕರ್ ವೃತ್ತದಿಂದ ಗಾಂಧಿ ವೃತ್ತದವರೆಗೆ ನಾವು ನಮ್ಮ ಬೃಹತ್ ಪ್ರತಿಭಟನೆ ಪ್ರತಿಭಟನೆ ಮುಂದುವರಿಸಿಕೊಂಡು ಅಲ್ಲಿ ಆ ಗಾಂಧಿ ವೃತ್ತದಲ್ಲಿ ಒಂದು ಮಾನವ ಸರಪಳಿಯನ್ನ ಮಾಡೋದ್ರ ಮುಖಾಂತರ ಒಂದು ಬೃಹತ್ ಪ್ರತಿಭಟನೆಯನ್ನ ಸಹಿತ ನಾವು ಮಾಡಿದ್ದೀವಿ.
ಮಾನವ ಸರಪಳಿ
ಅಲ್ಲಿಂದ ಸೀದಾ ನಾವು ಜಿಲ್ಲಾಧಿಕಾರಿ ಕಚೇರಿಗೆ ಬಂದು ಇವತ್ತಿನ ದಿವಸ ಮನವಿಯನ್ನ ಸಲ್ಲಿಸಲಾಯಿತು.
ಸರ್ ಹೆಸರು
ಸಿದ್ದು ರಾಯನವರು, ಡಿ ಎಸ್ ಎಸ್ ಜಿಲ್ಲಾ ಸಂಚಾಲಕರು, ವಿಜಯಪುರ. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಶಾಖೆಯಿಂದ ಇವತ್ತಿನ ದಿವಸ ಬೃಹತ್ ಪ್ರತಿಭಟನೆಯನ್ನ ಬಿಜಾಪುರ ಅಂಬೇಡ್ಕರ್ ವೃತ್ತದಿಂದ ಗಾಂಧಿ ವೃತ್ತವಾಗಿ ಇವತ್ತಿನ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ದೇವೆ. ಉದ್ದೇಶ ಅಷ್ಟೇ, ಮಾನ್ಯ ಸಿದ್ದರಾಮಯ್ಯವರು ಈ ಒಂದು ದೇಶ ಕಂಡಂತ, ರಾಜ್ಯ ಕಂಡಂತ ಒಬ್ಬ ಶ್ರೇಷ್ಠ ನಾಯಕ. ಅದರಲ್ಲಿ ವಿಶೇಷವಾಗಿ ದಲಿತ, ಹಿಂದುಳಿದ ಅಲ್ಪಸಂಖ್ಯಾತರಿಗೆ ಮತ್ತು ಹಾಗೂ ಕಟ್ಟ ಕಡೆಯ ಒಂದು ವ್ಯಕ್ತಿಗೆ ನ್ಯಾಯ ಕೊಡಿಸುವಂಥ ಏಕೈಕ ಮಹಾನ್ ವ್ಯಕ್ತಿ ಅಂದರೆ ಸಿದ್ದರಾಮಯ್ಯನವರು. ಹೀಗಾಗಿ ಅವರು ಒಂದು ಉದ್ದೇಶಪೂರ್ವಕವಾಗಿ ಅವ್ರ ಮೇಲೆ ಒಂದು ಮೂಡ ಅನ್ನುವ ಪ್ರಕರಣವನ್ನು ದಾಖಲೆ ಮಾಡಿ ಒಬ್ಬ ಖಾಸಗಿ ವ್ಯಕ್ತಿ ಅವ್ರ ಮೇಲೆ ಒಂದು ಕಪ್ಪು ಚುಕ್ಕೆ ಹಾಕಿದ್ದಾರೆ. ಯಾಕಂದ್ರೆ ಇವತ್ತಿನ ದಿವಸ ಬಿ ಜೆ ಪಿ ಸರ್ಕಾರ ಹೇಗಿದೆ ಅಂದರೆ ಒಂದು ಸಂವಿಧಾನ ವಿರೋಧಿ ಬಿ ಜೆ ಪಿ ಸರ್ಕಾರ ಇರೋದ್ರಿಂದ ಇಲ್ಲಿ ಏನು ನಮ್ಮ ರಾಜ್ಯಪಾಲರದಾರಲ್ಲ, ಕರ್ನಾಟಕ ರಾಜ್ಯಪಾಲರು ಬಿ ಜೆ ಪಿಯವರನ್ನು ಕೈಗೊಂಬೆ ಆಗಿದ್ದಾರೆ. ಅದಕ್ಕಾಗಿ ಈ ಒಂದು ಸಿದ್ದರಾಮಯ್ಯನವರ ಒಂದು ನಾಯಕತ್ವ ಅವ್ರಿಗೆ ಸಹಿಸಲಾಗದಂತೆ, ಅಂದರೆ ಸಿದ್ದರಾಮಯ್ಯನವರು ಕೆಳಗಿಳಿಸಿದ್ರೆ ಇದು ಇಲ್ಲಿ ಕಾಂಗ್ರೆಸ್ ಸರ್ಕಾರ ಮಣ್ಣಾಗುತ್ತೆ ಅನ್ನೋ ಒಂದು ವಿಚಾರ ಇಟ್ಟುಕೊಂಡು ಸಿದ್ದರಾಮಯ್ಯ ಸಿದ್ದರಾಮಯ್ಯನವರನ್ನು ಟಾರ್ಗೆಟ್ ಮಾಡಿದ್ದಾರೆ. ಬಟ್ ಅದು ನಿಜವಾಗ್ಲೂ ಹೇಳ್ಬೇಕಂದ್ರೆ ಅದು ಏನು ದೊಡ್ಡ ಪ್ರಕರಣ ಅಲ್ಲ, ಅದೊಂದು ದೊಡ್ಡ ದಾಖಲೆನೂ ಅಲ್ಲ. ಅದು ಆ ಒಂದು ಕಾರಣಕ್ಕಾಗಿ ಇವತ್ತಿನ ದಿವಸ ರಾಜ್ಯಾದ್ಯಂತ ನಮ್ಮ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಉಗ್ರವಾದಂಥ ಹೋರಾಟ ಮಾಡಿದ್ದೇವೆ. ಅಕಸ್ಮಾತ್ ಈ ಸಿದ್ದರಾಮಯ್ಯನವರಲ್ಲಿ ಆದಂಥ ಆ ಪ್ರಾಸಿಕ್ಯೂಷನನ್ನು ಹಿಂದೆ ತಗೊಂಡ್ರೆ ಸರಿ, ಇಲ್ಲ ಅಂದರೆ ಅದು ಇನ್ನೂ ಇನ್ನೂ ಒಂದು ಉಗ್ರವಾದಂಥ, ಇದು ಸುಮ್ಮನೆ ಒಂದು ಜಸ್ಟ್ ಶಾಂಪಲ್ ಅಂತ ಹೇಳ್ತೀವಿ, ಇನ್ನೂ ಇನ್ನು ಮುಂದೆ ಏನಾಗುತ್ತೆ ಅನ್ನೋದು ಏನಾಗುತ್ತೆ ಗೊತ್ತಿಲ್ಲ. ಬಟ್ ಇದು ಒಂದು ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ. ಸಿದ್ದರಾಮಯ್ಯ ಇದ್ದಂಥ ಆರೋಪವನ್ನು ಈ ಕೂಡಲೇ ಅದನ್ನು ಯಾರು ಮಾಡಿದಾರ ಆರೋಪ ಅದನ್ನು ಹಿಂದೆ ತಗೊಂಡ್ರೆ ಒಳ್ಳೆಯದು, ಇಲ್ಲಾಂದ್ರೆ ಇನ್ನೂ ಉಗ್ರವಾದಂಥ ಹೋರಾಟ ಮಾಡಲಾಗುತ್ತದೆ. ಸಿದ್ದು ರಾಯನವರು, ಡಿ ಎಸ್ ಎಸ್ ಜಿಲ್ಲಾ ಸಂಚಾಲಕರು, ವಿಜಯಪುರ.
ಸರ್ ಇದು ಓಕೆ. ಇವತ್ತು
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಶಾಖೆ ವಿಜಯಪುರ ವತಿಯಿಂದ ಡಾಕ್ಟರ್ ಡಿ ಜಿ ಸಾಗರ್ಜಿ ಅವರ ನಾಯಕತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಏಕಕಾಲಕ್ಕೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ಮೇಲೆ ನಡೆದಿರ್ತಕ್ಕಂಥ ಹುನ್ನಾರವನ್ನ ಖಂಡಿಸಿ ಜೆಡಿಎಸ್ ಮತ್ತು ಪ್ರಜಾತಂತ್ರ ವ್ಯವಸ್ಥೆಯನ್ನು ಬುಡಮೇಲು ಹೊರಟು ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಬಿಜೆಪಿ ಮತ್ತು ಜೆಡಿಎಸ್ನ ಪಕ್ಷಗಳ ಕ್ರಮವನ್ನು ಖಂಡಿಸಿ ಮತ್ತು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ಒಂದು ಅವರಿಗೆ ಒಂದು ನೈತಿಕವಾಗಿ ಬೆಂಬಲಿಸಿ ಒಂದು ಬೃಹತ್ ಹೋರಾಟವನ್ನು ಮಾಡಿದ್ವಿ. ಈ ಹೋರಾಟದ ಮೂಲಕ ನಾವು ಒಂದು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ, ಬಿಜೆಪಿ ಮತ್ತು ಜೆಡಿಎಸ್ ಅಂತಕ್ಕಂಥವು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಥವು. ಇವರು ಜಾತಿವಾದ ಮತ್ತು ಕೋಮುವಾದವನ್ನ ಹಾಸಿಗೆ ಹೊದಿಕೆ ಮಾಡಿಕೊಂಡು ಇರ್ತಕ್ಕಂಥ ವ್ಯಕ್ತಿಗಳು ಇವರು. ಇವರೇನದ ನಮ್ಮ ಒಳ್ಳೆಯ ಒಂದು ಆಡಳಿತ, ದಲಿತ, ಹಿಂದುಳಿದ ಅಲ್ಪಸಂಖ್ಯಾತರ ಅಷ್ಟೇ ಅಲ್ಲದೆ ಮೇಲ್ವರ್ಗದ ಎಲ್ಲ ಬಸವಾದಿ ಶರಣರನ್ನು ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಜಗತ್ ಈ ದೇ ಈ ದೇಶದ ಏಕೈಕ ವ್ಯಕ್ತಿ ಸಿದ್ದರಾಮಯ್ಯ ಸಾಹೇಬರು. ಅವರಿಗೆ ಒಂದು ಕಪ್ಪು ಮಸಿ ತರುವ ಮೂಲಕ, ಅವರಿಗೆ ಅತಂತ್ರ ಮಾಡುವುದರ ಮೂಲಕ ಸರ್ಕಾರ ಸಿದ್ದರಾಮಯ್ಯ ಸಾಹೇಬರನ್ನ ಸಿಎಂ ಸ್ಥಾನದಿಂದ ಬದಲಾವಣೆ ಮಾಡಿದ್ರೆ ಈ ರಾಜ್ಯದ ಕಾಂಗ್ರೆಸ್ ಹೋತದಂತಕ್ಕಂಥ ದೂರದೃಷ್ಟಿ ಇಟ್ಕೊಂಡು, ಕುತಂತ್ರ ಬುದ್ಧಿ ಇಟ್ಕೊಂಡು, ಭ್ರಷ್ಟ ಮನಸ್ಸಿಟ್ಕೊಂಡು ಬಿಜೆಪಿ ಅವರು ಮಾಡ್ತಕ್ಕಂಥ ಕ್ರಮ ಅದ. ಇದನ್ನು ನಾವು ಕರ್ನಾಟಕ ರಾಜ್ಯದ ಸಂಘ ಸಮಿತಿ ಖಂಡಿಸ್ತೀವಿ. ಇದರೊಟ್ಟಿಗೆ ಇಡೀ ರಾಜ್ಯದ ದಲಿತ, ಹಿಂದುಳಿದ ಅಲ್ಪಸಂಖ್ಯಾತರು ಸಿದ್ದರಾಮಯ್ಯ ಸಾಹೇಬರ ಬೆಂಬಲಕ್ಕೆ ಇದ್ದೀವಿ. ಅವ್ರಿಗೆ ಏನು ಮಾಡ್ಲಿಕ್ಕಾಗಲ್ಲ. ನೀವೇನಾದ್ರೂ ಕೂಡ ಮಾಡಿದ್ರು ಕೂಡ ನಾವು ನ್ಯಾಯಾಂಗದ ಮೇಲೆ ವಿಶ್ವಾಸದ, ನ್ಯಾಯಾಲಯದಾಗ ನಮ್ಮ ನ್ಯಾಯ ಸಿಕ್ಕ ಸಿಗ್ತದ ಅನ್ನೋದ ವಿಶ್ವಾಸದ, ನ್ಯಾಯಾಲಯದಲ್ಲೂ ಕೂಡ ವಿಶ್ವಾಸ ಸಿಗದೇ ಇದ್ರು ಕೂಡ, ಅಲ್ಲಿ ನ್ಯಾಯ ಸಿಗದೇ ಇದ್ರು ಕೂಡ ನಾವು ಯಾವಾಗಲೂ ಕೂಡ ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿಗಳಿದ್ದೀವಿ. ಸಿದ್ದರಾಮಯ್ಯ ಸಾಹೇಬರು ಈ ದೇಶದ ಅಸಂಖ್ಯಾತ ಜನರ ಹಸಿವನ್ನ ನೀಗಿಸಿರ್ತಕ್ಕಂಥ ಅನ್ನರಾಮಯ್ಯ. ಆ ಅನ್ನರಾಮಯ್ಯನ ಪರವಾಗಿ ನಾನೊಬ್ಬ ಬಡವನಾಗಿ, ಆ ಅನ್ನರಾಮಯ್ಯನ ಪರವಾಗಿ ನಾನೊಬ್ಬ ರೈತನಾಗಿ ಸಿದ್ದರಾಮಯ್ಯ ಸಾಹೇಬರೊಟ್ಟಿಗೆ ಇದ್ದೀವಿ ಅಂತಕ್ಕಂಥ ವಿಚಾರ ಹೇಳ್ತಾ ನಾನು ಮಾತನ್ನ ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಬುದ್ಧ, ಜೈ ಪ್ರಬುದ್ಧ ಭಾರತ್. ನಾನು ಮಾತಾಡ್ತಕ್ಕಂಥದ್ದು ವೈ ಸಿ ಮಯೂರಿ ಅಂತೇಳಿ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಮುಖಂಡ.